ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಶುಂಠಿ ಸಜ್ಜಕ. ಈ ಶೀತ ಆದಾಗ ಅಥವಾ ನಾಲ್ಗೆಗೆ ರುಚಿ ಇಲ್ಲ ಅಂದಾಗ ಈ ಥರ ಶುಂಠಿ ಸಜ್ಜಕ ಮಾಡ್ಕೊತೀನಿ. ಮೇನ್ ಒಂದು ವಿಷಯ ಏನಂದರೆ, ಸಜ್ಜಕ ಮಾಡಬೇಕಾದ್ರೆ ರವೆನ ಒಂದು ಸ್ವಲ್ಪ ತುಪ್ಪದಲ್ಲಿ ಹುರಿಯಿರಿ, ಹಾಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹುರಿದಿರೋ ರವೆಯಿಂದ ಮಾಡಿ ಆಯಿತಾ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಕರಗೋವರೆಗೂ ಬಿಟ್ಟು ಬಿಸಿಯಾಗಿ ಕರಗಬೇಕು. ಅದಾದಮೇಲೆ 1 ಕಪ್ಪು ದೊಡ್ಡ ರವೆ ಅಂದರೆ ಕೆಂಪು ರವೆ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಹುರಿಯಿರಿ. ಲೋ ಫ್ಲೇಮಲ್ಲಿ ಇರಲಿ. ಚೆನ್ನಾಗಿ ನೀಟಾಗಿ ಹುರಿದು ಅದೊಂಚೂರು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರಿಯಿರಿ. ಹುರಿದ ನಂತರ ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆಮೇಲೆ 1 ಕಪ್ ರವೆಗೆ 1 ಕಪ್ಪು ಬೆಲ್ಲ, 3ರಿಂದ 4 ಕಪ್ಪು ನೀರು. ಅದು ತುಂಬ ನೀರಾಗಿ ಬೇಕು ಅಥವಾ ಗಟ್ಟಿ ಬೇಕು ಅಂದರೆ 3 ಹಾಕಿ, ಸ್ವಲ್ಪ ನೀರಾಗಿರಲಿ ಅಂದರೆ 3ರಿಂದ 4 ಕಪ್ ಹಾಕಿ.
3 ಕಪ್ ನೀರು.
ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕಲಕ್ತಾಯಿರಿ. ಬೆಲ್ಲ ಕರಗಿದ ನಂತರ ಕರಗಿದಿಲ್ಲ ನೋಡಿಕೊಂಡು ಅದಕ್ಕೊಂದು ಸ್ವಲ್ಪ 1 ಇಂಚಷ್ಟು ಶುಂಠಿ, ಜಜ್ಜಿರೋ ಶುಂಠಿ ಹಾಕಿ ಅದು ಚೆನ್ನಾಗಿ ಕುದೀಲಿ. ಅದು ಸ್ಮೆಲ್ ಅದ್ರ ಘಮ ಬರೋವರೆಗೂ ಚೆನ್ನಾಗಿ ಕುದಿಸಿ ನೀಟಾಗಿ. ಅಂದರೆ ಅದು ಶುಂಠಿಯಲ್ಲಿರೋ ರಸ ಎಲ್ಲ ಬೆಲ್ಲಕ್ಕೆ ಸೇರ್ಕೋಬೇಕು. ಅಂದರೆ ಶುಂಠಿಯಲ್ಲಿರೋ ರಸ ಎಲ್ಲ ಬಿಟ್ಕೊತ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ಬೆಲ್ಲದ ನೀರನ್ನು. ಅದ್ರ ಸ್ಮೆಲ್ ಬರೋದು ಗೊತ್ತಾಗುತ್ತೆ ನಿಮಗೆ, ಶುಂಠಿ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಕುದಿಸಿ. ಅದಾದಮೇಲೆ ಇನ್ನೊಂದು ಪಾತ್ರೆಗೆ ಈ ಕುದಿಸಿರೋ ಬೆಲ್ಲದ ನೀರನ್ನು ಸೋಸ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ಕಸರು ಇರುತ್ತೆ. ಹಾಗಾಗಿ ಆಮೇಲೆ ನಾವು ಜಜ್ಜಿರೋ ಶುಂಠಿ ಹಾಕಿದ್ದೀವಲ್ಲ, ಅದೂ ಇದಾಗುತ್ತೆ. ಅಂದರೆ ಅದ್ರಾಗೆ ಬಿಟ್ಟರೆ ಚೆನ್ನಾಗಿ ಬರಲ್ಲ, ತಿನ್ನಬೇಕಾದ್ರೆ ಅದು ಶುಂಠಿ ಬಾಯಲ್ಲಿ ಬರ್ತಾ ಹೋಗುತ್ತೆ. ಹಾಗೆ ತಿನ್ಬೇಕಾದ್ರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಚೆನ್ನಾಗಿ ಕುದ್ದ ನಂತರ ನಾ ಹೇಳ್ದ ಥರ ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಬೆಲ್ಲದ ನೀರನ್ನು ಚೆನ್ನಾಗಿ ಸೋಸಿ, 1ರಿಂದ 2 ಸಲ ಚೆನ್ನಾಗಿ ಸೋಸಿ. ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಸರು ಇರುತ್ತೆ. ಹಾಗಾಗಿ ಇನ್ನೊಂದು ಬೋಗಣಿಗೆ ಒಂದು ಇದು ಟೀ ಸೋಸು ಜರಡಿ ಇಟ್ಕೊಂಡು ಬೆಲ್ಲದ ನೀರನ್ನು ಸೋಸ್ಕೊಳ್ಳಿ. ನೋಡಿ ಎಷ್ಟೊಂದು ಇದಿದೆ, ಬೆಲ್ಲದಲ್ಲೂ ಕಸರು ಇರುತ್ತೆ ತುಂಬ, ಅಂದರೆ ಚಿಕ್ಕ ಚಿಕ್ಕದು ಹಳ್ಳೆಲ್ಲ ಇರುತ್ತೆ. ಹಾಗಾಗಿ ಓಕೆ, ಸೋಸಿರೋ ಬೆಲ್ಲದ ನೀರನ್ನು ಮತ್ತೆ ಇನ್ನೊಂದು ಸಲನೂ ಸೋಸ್ಕೊಳ್ಳಿ. ನಾನು 2 ಸಲ ಸೋಸಿದ್ದೀನಿ. ಅದಾದಮೇಲೆ ಮತ್ತೆ ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಕುದೀತಾ ಬನ್ನಿ. ಅದಕ್ಕೊಂಚೂರು ಏಲಕ್ಕಿ ಪೌಡ್ರ್ ಹಾಕಿ ಅದು ಚೆನ್ನಾಗಿ ಕುದೀಲಿ. ಬೆಲ್ಲದ ನೀರು ಚೆನ್ನಾಗಿ ಕುದಿಸಿ, ಏಲಕ್ಕಿ ಪೌಡ್ರ್ ಘಮ ಬಿಡಬೇಕಲ್ಲ, ಹಾಗಾಗಿ ಕುದಿಸಿದ ನಂತರ ಒಂದು ಸಲ ಕಲಸಿದ ನಂತರ ಅದ್ರ ಘಮ ಬಿಟ್ಟಿದೆ ಅಂತ ಗೊತ್ತಾಗುತ್ತಲ್ಲ, ಅದ್ರ ಪರಿಮಳ ಬರುತ್ತೆ. ಹಾಗಾಗಿ ಅದಾದಮೇಲೆ ನಾವು ಮೊದಲೇ ಹುರಿದಿಟ್ಟಿರೋ ಸೈಡಲ್ಲಿ ಇಟ್ಕೊಂಡಿರೋ ರವೆನ ಇದಕ್ಕೆ ಹಾಕ್ತಾ ಬನ್ನಿ. ಚೆನ್ನಾಗಿ ಕುದ್ದ ಮೇಲೆ ಬೆಲ್ಲದ ನೀರು ಕುದೀತಾ ಇದೆ. ಚೆನ್ನಾಗಿ ಪಳ ಪಳ ಅಂತ ಕುದ್ಮೇಲೆ ರವೆನ ಹಾಕಿ, ಚೆನ್ನಾಗಿ ಹಾಕಿ ಕಲಸಿ ಕಲಸಿ ಹಾಕಿ, ಅಷ್ಟು ರವೆನ ಹಾಕಿ ಕಲಸಿ. ನೋಡಿ ಕುದೀತಾ ಬಂತು. ಚೆನ್ನಾಗಿ ಕುದೀಲಿ. ಅಂದರೆ ಒಂದು ಸ್ವಲ್ಪ ಗಟ್ಟಿ ಬೇಕು ಅಂದರೆ 3 ಅಥವಾ 3 ಕಪ್ಪು ಮೇಲೊಂದು ಅರ್ಧ ಕಪ್ಪು ಹಾಕಿ. ಸ್ವಲ್ಪ ತುಂಬ ನೀರಾಗಬೇಕು ಅಂದರೆ 4 ಅಥವಾ 5 ಹಾಕಿದರೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಒಂದು ಸಲ ಅದನ್ನು ಮುಚ್ಚಿ ಚೆನ್ನಾಗಿ ಕುದೀಲಿ ಅಂತ, ಬೇಗ ಕುದಿಯುತ್ತೆ ಅಂತ. ನೋಡಿ ಇನ್ನೂ ಅಷ್ಟೊಂದು ಇದಿಲ್ಲ, ನೀರಿದೆ. ಅಂದರೆ ರವೆ ಎಲ್ಲ ಬೆಲ್ಲದ ನೀರನ್ನು ಹೀರ್ಕೋಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ, ಪಳ ಪಳ ಅಂತ ಕುದೀತಾ ಇದೆ. ಒಂದು ಸ್ವಲ್ಪ ಹೊತ್ತು, ಒಂದು 5ರಿಂದ 10 ನಿಮಿಷ ಕುದಿಯುತ್ತೆ ಚೆನ್ನಾಗಿ. ಒಂಚೂರು ನೀರು ಹೀರ್ಕೊಂಡಿದೆ ನೋಡಿ, ಯಾವ ಥರ ಕುದೀತಾ ಇದೆ ಅಂತ.
ಇನ್ನೇನು ರೆಡಿ ಆಗ್ತಾ ಬಂತು. ಒಂಚೂರು ಲೋ ಫ್ಲೇಮಲ್ಲೇ ಆದಷ್ಟು ಮಾಡಿ. ಇನ್ನೊಂದು ಸಲ ಕ್ಲೋಸ್ ಮಾಡಿ. ಹಾಂ, ಈಗ ರೆಡಿ ಆಗಿದೆ ನೋಡಿ. ಎಷ್ಟೊಂದು ನೀರಿತ್ತು, ಈಗ ಎಷ್ಟಾಗಿದೆ. ನಾನೊಂಚೂರು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಸಜ್ಜಕ ಆಲ್ಮೋಸ್ಟ್ ರೆಡಿ ಆಗಿದೆ. ಶುಂಠಿ ಸಜ್ಜಕ ರೆಡಿ. ನಾಲ್ಗೆಗೆ ರುಚಿ.